ಅಂಬೇಡ್ಕರ್ ವಾದಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ಜಿಯವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ಜಿಯವರ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯದಲ್ಲಿ ಪ್ರೊಫೆಸರ್ BK ಅವರ ಒಂದು ಸಿದ್ಧಾಂತವನ್ನು ಇಟ್ಕೊಂಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಇಟ್ಕೊಂಡು ಎರಡನೇ ಅಂಬೇಡ್ಕರ್ ಅಂತೇಳಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಗರಡಿಯಲ್ಲಿ ಪಾಲ್ಗೊಂಡಂತ ಮಹಾವಳಿ ಶಂಕರ್ಜಿಯವರ
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ಬಹುಜನರ ವಿಮೋಚಕ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ 88ನೇ ಜನ್ಮದಿನದ ನೆನಪಿನಲ್ಲಿ ನಾಗರಿಕ ಹಕ್ಕು ರಕ್ಷಣಾ ದಿನ ಆಚರಣೆ ಕುರಿತು ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಬೆಂಗಳೂರು ವಿಭಾಗೀಯ ಸಂಚಾಲಕರಾದ ಮಣಿಪಾಲ್ ರಾಜಪ್ಪ ಮಾತನಾಡಿದರು.
ಕೃಷ್ಣಪ್ಪನವರು. ಈ ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ನಾವು ಎಲ್ಲರೂ ಕೈ ಜೋಡಿಸಿ ಮತ್ತು ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ನಾವು ವಿದ್ಯುಕ್ತವಾಗಿ ಒಂದೊಂದು ವರ್ಷ ಒಂದೊಂದು ಕಾರ್ಯಕ್ರಮ ಮುಖಾಂತರ ಕೊಡೋದ್ರ ಮುಖಾಂತರ ಈ ಸಲಿನೂ ನಾವು ಈ ಪತ್ರಿಕೆ, ಈ ಏನು ಇವತ್ತು 9ನೇ ತಾರೀಕು ಪತ್ರಿಕೆ ಇದಿದೆ, ಅದನ್ನು ನಾವು ಬಿ ಕೃಷ್ಣಪ್ಪನವರ ಸಮಾಧಿ ಬಳಿನೇ ಹೋಗಿ ಅಲ್ಲಿನ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳನ್ನು ಒಳಗೊಂಡಂತೆ ಅಲ್ಲೇ ನಾವು ಇದನ್ನು ಬಿಡುಗಡೆ ಮಾಡಿದ್ದೀವಿ. ನಮ್ಮ ವಿಭಾಗಿ ಬೆಂಗಳೂರು ವಿಭಾಗಿ ಏನು ಸಂಘಟನಾ ಸಂಚಾಲಕರು ಮತ್ತು ಕಾರ್ಯಕರ್ತರೆಲ್ಲ ಸೇರಿ ಅಲ್ಲಿ ಬಿಡುಗಡೆ ಮಾಡಿದ್ದೀವಿ. ಅದೇ ಥರ ಈಗ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿಗಳು ಮತ್ತು ಈ ವಿಭಾಗೀಯ ಸಮಿತಿಗಳು ಎಲ್ಲ ಕಡೆ ಪತ್ರಿಕೆ ಹೇಳಿಕೆಗಳನ್ನು ಕೊಡೋ ಮುಖಾಂತರ ನಾವು ಹೆಚ್ಚಿನದಾಗಿ ಅವತ್ತು ಜನನ ಸೇರಿಸ್ಬೇಕನ್ನೋದು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಭಾಗವಹಿಸಲಿದ್ದಾರೆ, ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಭಾಗವಹಿಸ್ತಾರೆ, ಮತ್ತು ಸತೀಶ್ ಜಾರಕಿಹೊಳಿ ಅವರು ಭಾಗವಹಿಸ್ತಾರೆ, HD ಮಹದೇವಪ್ಪನವರು ಭಾಗವಹಿಸ್ತಾರೆ, ಮತ್ತು ನಮ್ಮ ಅಪ್ಪ ಇದು ಏನು ನಮ್ಮ ಏನು ಈ ಭಾಗದಲ್ಲಿ ನಾವು ಅತಿ ಹೆಚ್ಚು ನಾವು ವಿಭಾಗ, ಯಾಕಂದರೆ ಬೆಂಗಳೂರು ವಿಭಾಗದಲ್ಲೇ ನಡೆಯೋದ್ರಿಂದ ಅತಿ ಹೆಚ್ಚು ಜನಸಂಖ್ಯೆಯನ್ನು ಸೇರಿಸುವಂಥ ಕಾರ್ಯಕ್ರಮವನ್ನು ನಾವು ವಿಭಾಗ ಮಟ್ಟದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಎಲ್ಲ ಜಿಲ್ಲಾ ಸಮಿತಿಗಳಿಗೂ ಭೇಟಿ ಕೊಟ್ಟು ನಾವು ಪೂರ್ವಭಾವಿ ಸಭೆಗಳನ್ನೆಲ್ಲ ಮಾಡಿದ್ದೀವಿ. ಅದಕ್ಕೆ ಪೂರ್ವವಾಗಿ ನಾವು ಇವತ್ತು ಈ ಸಭೆಯಲ್ಲಿ ಏನು ಪ್ರೊಫೆಸರ್ BK ಅವರು ಏನು ನಮ್ಮಂಥ ಮತ್ತು ಇನ್ನು ಈಗ ಸುಮಾರು ಜನನ್ನ ಇವತ್ತು ದಲಿತ ಲೀಡರ್ಗಳಂತ ಏನು ಹೇಳ್ಕೊಳ್ತಾ ಇದ್ದೀವಿ, ಅವ್ರಿಗೆಲ್ಲನೂ ಒಂದು ಸ್ಫೂರ್ತಿಯ ನಾಯಕರು BK ಅವರು ಅಂದರೆ ತಪ್ಪಾಗಲಾರದು.
ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮ ದಿನಾಚರಣೆ ಅಂತ ಹೇಳಿದ್ರೆ ದಲಿತರಿಗೆ ಒಂದು ರೀತಿ ಹಬ್ಬದ ವಾತಾವರಣದ ರೀತಿ.
ವಿಭಾಗೀಯ ಸಂಘಟನಾ ಸಂಚಾಲಕರಾದ ಮುನಿನಂಜಪ್ಪ ಮಾತನಾಡಿ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ದಲಿತರ ಮೇಲೆ ನಡೆಯುತ್ತಿದ್ದ ನಿರಂತರ ದೌರ್ಜನ್ಯದ ವಿರುದ್ಧ ಹೋರಾಟ ನಡೆಸುತ್ತಾ ಅವರಿಗೆ ನ್ಯಾಯ ದೊರಕಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿರುತ್ತಾರೆ.
ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ರೀತಿ ಸಂವಿಧಾನ ಕೊಟ್ಟು ಎಲ್ಲ ಜಾತಿ ವರ್ಗದವರಿಗೂ ಈ ಭಾರತ ದೇಶದಲ್ಲಿ ಮುಕ್ತವಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ರು.
ಅವರ ಹುಟ್ಟುಹಬ್ಬ ಆಚರಣೆ ನಮಗೆ ಹಬ್ಬದ ವಾತಾವರಣ ಇದ್ದ ಹಾಗೆ ಎಂದು ತಿಳಿಸಿದರು.
ಆ ಒಂದು ನಿಟ್ಟಿನಲ್ಲಿ ಅವರ ಒಂದು ಮಾರ್ಗದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರೊಬ್ಬ ಪ್ರೊಫೆಸರ್ ಆಗಿದ್ದರು. ಆದರೂ ಸಹ ದಲಿತರ ಮೇಲೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳಾಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು, ಕೊಲೆಗಳಾಗಿರ್ಬೋದು, ಇವುಗಳೆಲ್ಲ ಕಣ್ಣಾರ ಕಂಡು ಇವುಗಳೆಲ್ಲ ನಿಯಂತ್ರಿಸಬೇಕು, ದಲಿತರನ್ನ ಒಂದು ಪ್ರಜ್ಞಾವಂತರಾಗಿ ಮಾಡಬೇಕು ಅಂತೇಳಿ ಅವರು ಪಣ ತೊಟ್ಟು ತನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ಇಡೀ ರಾಜ್ಯಾದ್ಯಂತ ಸಂಘಟನೆಯನ್ನು DSS ಅಂತೇಳಿ ಒಂದು ಸಂಘಟನೆಯನ್ನು ಹುಟ್ಟಾಕ್ತಾರೆ. ಅಂದೇನಾದರೂ ಈ ಮಹಾನುಭಾವ ಏನಾದರೂ ಸಂಘಟನೆಯನ್ನು ಹುಟ್ಟಾಕಿಲ್ಲ ಅಂತ ಹೇಳಿದ್ರೆ ಇವತ್ತು ಎಷ್ಟೋ ಜನ ದಲಿತರು, ದಲಿತ ಹೆಣ್ಮಕ್ಳುಗಳಾಗಿರ್ಬೋದು, ಇಡೀ ದಲಿತ ಸಮುದಾಯವನ್ನೇ ಇವತ್ತು ಅಳಿವಿನ ಹಂಚಿಗೆ ಬರ್ತಾ ಇತ್ತೇನೋ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ, ಅಂಥ ಕಾಲಘಟ್ಟದಲ್ಲಿ ಅವರು ಏನೋ ಸಂಘಟನೆ ಸಂಘಟಿಸಿ ಇಡೀ ದಲಿತ ಸಮುದಾಯವನ್ನು, ಹಿಂದುಳಿದ ವರ್ಗದವನಾಗಿರ್ಬೋದು, ತುಳಿತಕ್ಕೆ ಶೋಷಿತರನ್ನಾಗಿರ್ಬೋದು, ಅವರನ್ನ ಪ್ರಜ್ಞಾವಂತರು ಮಾಡಿ ಈ ಸಮಾಜದಲ್ಲಿ ಅವರು ಮನುಷ್ಯರು ಅಂತೇಳಿ ಬದುಕೋದಕ್ಕೆ ದಾರಿ ಮಾಡಿಕೊಟ್ಟಂತ.
ಹಿಂದುಳಿದವರ ಧ್ವನಿಯಾಗಿ ಶೋಷಿತ ಸಮಾಜವನ್ನು ಒಂದು ಒಳ್ಳೆಯ ಸ್ಥಾನಮಾನಕ್ಕೆ ತಂದು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಬದುಕಬೇಕು. ನೀವು ಪ್ರಶ್ನೆ ಮಾಡದಿರಲಿ ಬದುಕೋಕ್ಕಾಗಲ್ಲ, ನೀವೆಲ್ಲ ನಾಯಿ ನರಿಗಳ ಥರ ಇರೋರನ್ನ ಸಮಾಜದ ಮುಖ್ಯ ವಾಹಿನಿಗೆ ತಂದು ಬಿಟ್ಟಂಥವರು ಅಂತ ಮಹಾನ್ ನಾಯಕ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಅಂಥವರ ಒಂದು 88ನೇ ಜನ್ಮದಿನಾಚರಣೆಯನ್ನು ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಮೈಸೂರು ಸರ್ಕಲ್ ಹತ್ತಿರ ಸುಮಾರು 3,000ರಿಂದ 4,000 ಜನ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅವರ ಜನ್ಮದಿನಾಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಜನ್ಮದಿನದ ನೆನಪಿನಲ್ಲಿ ನಾಗರಿಕ ಹಕ್ಕು ರಕ್ಷಣಾ ದಿನ ಅಂತ ಒಂದು ಟೈಟಲ್ ಕೊಟ್ಟು ಮಾಡ್ತಾ ಇದ್ದೀವಿ. ಪ್ರಜೆಗಳ ಹಕ್ಕುಗಳನ್ನು ಆ ದಿನ ರಕ್ಷಣೆ ಮಾಡಿದಂಥ ದಿನ ಅಂತಲೂ ಕೂಡ ನಾವು ಕರೆಯಪಡ್ತೀವಿ. ಈ ಕಾರ್ಯಕ್ರಮಕ್ಕೆ ಈ ನಾಡಿನ ಮುಖ್ಯಮಂತ್ರಿ.
ಪ್ರೊಫೆಸರ್ ಬಿ.
ಹೋರಾಟಗಳು, ಕೆಂಡಾ ಬೇಡ, ಒಂದು ವಸತಿ ಶಾಲೆ ಕಟ್ಟೆಂಬ ಒಂದು ಹೋರಾಟ ಮಾಡಿದ್ರು.
ಕೃಷ್ಣಪ್ಪರವರ 88ನೇ ಜನ್ಮದಿನವನ್ನು ನಗರದ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಆಚರಿಸಲಾಗಿದ್ದು, ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಉದ್ಘಾಟಿಸಲಿದ್ದು, ಹಲವಾರು ಸಚಿವರು, ಸಾಹಿತಿಗಳು ಭಾಗವಹಿಸಲಿದ್ದಾರೆ ಎಂದು ಜಿಲ್ಲಾ ಸಂಘಟನಾ ಸಂಚಾಲಕ ಗೋವಿಂದ್ ಕುಮಾರ್ ತಿಳಿಸಿದರು.
ಆಮೇಲೆ ಇವತ್ತೇನು ನಾವು SCPT ಮೀಸಲಾತಿ ದುಡ್ಡನ್ನು ಅದನ್ನು ನಾವು ಏನು ಸರ್ಕಾರದಿಂದ ನಮ್ಮ ಸಮುದಾಯಕ್ಕೆ ಬರುವಂಥ ಹಣನ ಅದು ನಮ್ಮ ಸಮುದಾಯಗಳಿಗೆ ಬಳಕೆ ಆಗಬೇಕೆಂಬ ಒಂದು ಕಾಯ್ದೆಯ ವಿರುದ್ಧವಾಗಿ ಆವತ್ತೇ ಅವರು ಧ್ವನಿ ಎತ್ತಿದ್ರು. ಇವತ್ತಿನ ಸಮಾಜ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರದವರು ಆ ಒಂದು ಹೋರಾಟದ ಒಂದು ಫಲವಾಗಿ ಇದನ್ನು ಜಾರಿಗೆ ತರುವಂಥ ಕೆಲಸ ಆಗಿದೆ. ಆಮೇಲೆ ದೌರ್ಜನ್ಯ ಕಾಯ್ದೆ ಇರ್ಬೋದು, ಕರ್ನಾಟಕದಲ್ಲಿ ತುಂಬ ಯಥೇಚ್ಛವಾಗಿ ದೌರ್ಜನ್ಯಗಳು ನಡೀತಾ ಇತ್ತು ದಲಿತರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ. ಅದ್ರ ಮೇಲೆ ಒಂದು ವಿಶೇಷವಾದಂಥ ನಮಗೆ ಠಾಣೆಗಳನ್ನು, ಪೊಲೀಸ್ ಠಾಣೆಗಳನ್ನು ಮಾಡಬೇಕಂತ ಅವತ್ತೇ ಪ್ರೊಫೆಸರ್ ಕೃಷ್ಣಪ್ಪನವರು ಅದ್ರ ಕುರಿತಾಗಿ ಹೋರಾಟಗಳನ್ನು ಕೈಗೆತ್ತಿಕೊಂಡಿದ್ರು. ಅದು ಸಹ ಇವತ್ತು ಕರ್ನಾಟಕ ಸರ್ಕಾರ ಏನು ಬಂದ ಮೇಲೆ 33 ಪೊಲೀಸ್ ಠಾಣೆ ದಲಿತರಿಗೋಸ್ಕರವಾಗಿ ವಿಶೇಷ ಪೊಲೀಸ್ ಠಾಣೆಗಳನ್ನು ಇವತ್ತು ಚಾಲ್ತಿಯಲ್ಲಿ ತಗೊಂಬರುವಂಥ ಕೆಲಸ ಆಗಿದೆ. ಈ ರೀತಿಯಾಗಿ ಅನೇಕ ದಲಿತರ ಪರವಾಗಿ ಹೋರಾಟಗಳು ಮಾಡಿ ಅನೇಕ ಒಂದು ನಮ್ಮ ದಲಿತರ ಒಳಿತಿಗಾಗಿ ದುಡಿದಂಥ ನಮ್ಮ ಮಹಾನಾಯಕನ ಒಂದು ಜನ್ಮದಿನ.
ಸೌದತ್ತಿಯಲ್ಲಿ ಒಂದು ಹೆಣ್ಣು ಮಕ್ಕಳ ಒಂದು ಮಡಿ ವಸ್ತ್ರ ವಿನ್ಯಾಸ ಮಾಡಿ ಅವ್ರನ್ನ ಒಂದು ಅವಮಾನ ರೀತಿಯಲ್ಲಿ ಅವ್ರನ್ನ ಅಲ್ಲಿ ಮಡಿ ಇದು ಮಾಡ್ತಾಯಿದ್ರು. ಅಂಥದ್ರಲ್ಲಿ ಕಾರ್ಯಕ್ರಮದಲ್ಲಿ ಯಶಸ್ಸು ಮಾಡಿ, ಆಮೇಲೆ ಮಾಲೂರು ಅನ್ಸೂಯಮ್ಮನವರ ಒಂದು ಕೇಸ್ನಲ್ಲಿ ಅವರು ಒಂದು ದೊಡ್ಡ ಹೋರಾಟವನ್ನೇ ಮಾಡುತ್ತಾ ಬೆಂಗಳೂರಿಗೆ ಚಲೋ ಮಾಡಿದರು. ಅಂಥ ಮಹಾನ್ ವ್ಯಕ್ತಿಯ ಒಂದು ಕಾಲು ಕೆಳಗಡೆ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಅವರ ಒಂದು ವಿಚಾರವನ್ನು ನಾವು ಎತ್ಕೊಂಡು ಒಂದು ಹೋಗ್ತಾ ಇದೀವಿ ಅಂದರೆ ನಮಗೆ ಇವತ್ತು ನಾವು ಹುಟ್ಟಿರೋದಕ್ಕೂ ನಾವು ಪುಣ್ಯವಂತರು. ಇವರ ಒಂದು.
ಸುದ್ದಿಗೋಷ್ಠಿಯಲ್ಲಿ ಡಿಎಸ್ಎಸ್ ಅಂಬೇಡ್ಕರ್ ವಾದ ಬೆಂಗಳೂರು ವಿಭಾಗೀಯ ಸಂಚಾಲಕ ಮಣಿಪಾಲ್ ರಾಜಪ್ಪ, ವಿಭಾಗೀಯ ಸಂಘಟನಾ ಸಂಚಾಲಕರಾದ ಮುನಿನಂಜಪ್ಪ, ಕೈಕೊಂಡ್ರಹಳ್ಳಿ ನಾರಾಯಣಸ್ವಾಮಿ, ಜಿಲ್ಲಾ ಸಂಘಟನಾ ಸಂಚಾಲಕ ಗೋವಿಂದ್ ಕುಮಾರ್, ಪೂರ್ವ ತಾಲೂಕು ಸಂಚಾಲಕ ಆದೂರು ಮಂಜು, ಕೆ ಮಂಜು ಹಾಜರಿದ್ದರು.
ಅಂಬೇಡ್ಕರ್ ವಾದಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ಜಿಯವರ ಹೋರಾಟಕ್ಕೆ, ಅಣ್ಣ.